700 ರೂಪಾಯಿ, 700, 800 ರೂಪಾಯಿ, 800, 800, 800, 800, 800, 800, 800 ರೂಪಾಯಿ, 850, 900 ರೂಪಾಯಿ, 900, 900, 900, 900 ರೂಪಾಯಿ, 900, 900, 900, 900, 900, 900, 900 ರೂಪಾಯಿ, 920, 20, 20, 20, 20 ರೂಪಾಯಿ, 920 ರೂಪಾಯಿ, 950 ರೂಪಾಯಿ, 950 ರೂಪಾಯಿ, 950, 970 ರೂಪಾಯಿ, 975, 1000 ರೂಪಾಯಿ, 1000 ರೂಪಾಯಿ. ಕೊಡಿ, என்ன பயப்படுறீங்க? 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ. என்னங்க? இல்ல, 1600 ರೂಪಾಯಿ ಮಹಾರಾಷ್ಟ್ರ. ಅರಮನ್ ಮಂಡ 850 ರೂಪಾಯಿ, 850, 900 ರೂಪಾಯಿ, 900, 900, 900, 900 ರೂಪಾಯಿ, 900 ರೂಪಾಯಿ, 900, 900, 900. என்ன வேணுங்களா? 900, 900 ರೂಪಾಯಿ, 900. இதான மண்டை மண்டை ಕೊಟ್ಟು ಇದೆ. ರೂಪಾಯಿ 850, 50, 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 50 ರೂಪಾಯಿ, 850 ರೂಪಾಯಿ, 850, 50, 900, 900, 900, 900, 900 ರೂಪಾಯಿ, 900 ರೂಪಾಯಿ, 900, 900, 900, 900, 900 ರೂಪಾಯಿ, 900, 900, 900, 900, 300 ರೂಪಾಯಿ, 900, 900, என்ன தம்பி?
மணி இந்தா வண்டி சீட்டு. டோட்டல் எவ்வளோன்னு பண்ணோம் இதை.
900 ರೂಪಾಯಿ, 900, 900.
டோட்டல் எவ்வளோ போய் போடு.
ಅರಮನ್ 900 ರೂಪಾಯಿ, 900, 900, 900, 900 ರೂಪಾಯಿ.
நான் இந்த டோட்டல் வேறு வேறில் வண்டி லாட்டு ஏற்றிங்கிறாரு.
ಏನಮ್ಮ?
வேறு வண்டி லாட்டு
900, 900. என்ன பரஜா?
இதே அங்கிட்ட கொடுத்துட்டு போகுது.
900, 900, 900 ರೂಪಾಯಿ, 900 ಕೊಡಿ. சொல்ல 50, 50, 50, 50 ರೂಪಾಯಿ, 750 ರೂಪಾಯಿ ಇಟ್ಟಿರಿ, 750 ರೂಪಾಯಿ ಕುಡಿಪಾ, 750 ರೂಪಾಯಿ, 750 ರೂಪಾಯಿ ಬಂಡ, 750 ರೂಪಾಯಿ.
ஆஃபீஸ் பக்கத்தில் இது 99 எவ்வளோ? ஆஃபீஸ் பக்கத்தில் இருக்குது வண்டி நிற்க வச்சுட்டு வாப்பா.
ಐಟಮ್ చూసేసి మాట్లాడ, ಡ್ಯಾಮೇಜ್ ಗಿಮೇಜ್ లేదు. 750 ರೂಪಾಯಿ, 750 ರೂಪಾಯಿ, 750, 750. ಏನ ರಜಾ? 750 ರೂಪಾಯಿ. ಏಮ್ನ ಡಬ ಎನ್ನೇ ಬೈ? 750 ರೂಪಾಯಿ, 750, 800.
பாரு ஃபஸ்ட் ஐட்டம்
8 கொடுத்தாங்க. ಅದಕ್ಕೆ ಅದೇನ ಕಲರ್ ಅದ, ಇದಿನ್ನ ಕಲರ್ ಅದ. 800 ರೂಪಾಯಿ. ಎಂಟು ಕಲರ್ ಇದೆ ಮಮ್ಮ ಅದು. 800 ರೂಪಾಯಿ, 800, 800 ರೂಪಾಯಿ, 800, 800. ಕರೆ ಏನಿದೆ ಅದು?
சைஸ் அது கருவா.
என்ன சைஸ்? ಹಾ, ಗರ್ವ ಕಲರ್ ಇದೆ. ಎಂಟು ಮುಟ್ಟದ.
115.
ಯಾರ್ದು ತಮ್ಮ ಇದು?
ಗಾಡಿ ಗಾಡಿ ಇದು.
115. 800 ರೂಪಾಯಿ, 800. ಎದೆಲ್ಲ 800, 800, 3.
100 ರೂಪಾಯಿ ಕೊಟ್ಟು ಮಾಡು.
ಹಾ, ಕೊಟ್ಟಿಂಗ, ಎದೋಣ ಕೊಟ್ಟಿಂಗ.
115 எத்தனை வந்துக்கிறீங்களா வண்டியில்?
800 ರೂಪಾಯಿ, 10 ರೂಪಾಯಿ, 20, 20, 20 ರೂಪಾಯಿ, 820, 20, 20, 20, ಪಟ್ನ 820, 20, 20, 20, 20 ರೂಪಾಯಿ, 825, 825,
விஜய் ஃபர்ஸ்ட் வண்டி இது.
800, ಮೂರು. ಇನ್ನೊಂದು ಮುಟ್ಟ ಅದಕ್ಕೆ 25.
820 ರೂಪಾಯಿ, 820, 20, 20, 20, 20. ಅದು ರಾಜ, ಅದು 820 ರೂಪಾಯಿ, 850 ರೂಪಾಯಿ, 850, 850, 50, ಮೂರು ಸರಿ. 900 ರೂಪಾಯಿ. 900, 900, 900, 900, 900, 900 ರೂಪಾಯಿ, 900, 920, 20, 20, 20, 20 ರೂಪಾಯಿ, 900, 900. 900. என்னங்க?
750 बोलो यजमान.
900, 900 ರೂಪಾಯಿ, 900, 900, 900, 900, 3 ಸರಿ ರೂಪಾಯಿ. 800, 800, 800, 800, 800, 800, 800. ಮುಂದೆ ಬಾ, ಮುಂದೆ ಬಂದ್ಬಿಡೋಣ, ಬಾಣ, ಬಾಣ, ಬಾಣ. ಗಿರಾಕಿ ಬಂದ್ಬಿಡ, ಬಂದ್ಬಿಡೋಣ, ಈ ಕಡೆ ಬಾಣ, ಗಿರಾಕಿ ಬಾಣ, ಉಳ್ಳ ಬಾಣ. ಎಲ್ಲ ಕಾಟಗಾರ ವಾನ, ವಾನ, ಮುನ್ನು ವಾನ, ರೈತರು, ರೈತರು. 800 ರೂಪಾಯಿ, 800, 800, 800, 800, 800, 800, ಇಲ್ಲ, ಇಲ್ಲ, 800 ರೂಪಾಯಿ, 800. ಯಾರು ತಮ್ಮ ಇದು? 103 ಚೀಲ. 800 ರೂಪಾಯಿ, 800, 800, 800 ರೂಪಾಯಿ, ಪಾತ್ರ 800 ರೂಪಾಯಿ, 800, 800, 800, 800, 800, 800, 800, 800 ರೂಪಾಯಿ, 820, 20, 20, 20, 20, 20 ರೂಪಾಯಿ, 820, 20, 850 ರೂಪಾಯಿ, 200 ಬಿಡಿ. 825, 825, 825, 825, ತಮ್ಮ, 825 ರೂಪಾಯಿ, 825, 825, 25, ಮೂರು ಸರಿ. ಲೈಟ್ ಕೊಡು, தெரிய மாட்டேங்குது. 800 ರೂಪಾಯಿ, 800, 800, 800, 800, 800, 800 ರೂಪಾಯಿ, 820, 20, 20, 20, 20, 20 ರೂಪಾಯಿ, 825, 820, 20, 20, 20, 20, 800, 800 ರೂಪಾಯಿ, 800 ಕ್ಯಾ ಕಾಜಾ, 800 ರೂಪಾಯಿ, ಡೋಲ್, 800 ರೂಪಾಯಿ. ಸೂಪರ್, 80, 85.
சூப்பர் எங்க இருக்கிறாங்க பாரு அவங்க.
675, 675, என்ன சேவை? 675, 675. என்னண்ணா, 800 சொல்லட்டுங்களா? 675 ರೂಪಾಯಿ, 675, ದೌಲ, 675 ರೂಪಾಯಿ, 670, 700 ರೂಪಾಯಿ. இதெல்லாம் போட்டு 700 போட்டு. என்ன இது? 650 ರೂಪಾಯಿ, 650, 50, 50, 50, 50, 60, 60, 60, 60, 60 ರೂಪಾಯಿ.
சொல்லுமா.
660, 670, 70, 70, 70, 70, 70 ರೂಪಾಯಿ, 670 ರೂಪಾಯಿ, 675, 675, 700, ಮೂರು ಸರಿ.
எவ்வளவு பை வந்துச்சு நான் வண்டியில?
600, 600, 600, 600, 600, 600 ರೂಪಾಯಿ, 600, 1050 ರೂಪಾಯಿ. 600 ರೂಪಾಯಿ, 600, 600, 600, ಮೂರು ಸರಿ.
இல்ல, இல்ல, அந்த ரேஞ்சில் ஆர்டர் இல்ல.
ರೂಪಾಯಿ, 600, 600, 600, 600, 600, 600, 600 ರೂಪಾಯಿ, 600, 600 ರೂಪಾಯಿ, 600, 600, 600 ರೂಪಾಯಿ என்ன? 600 ರೂಪಾಯಿ, 600, ಆರು என்ன
நூற்றிலா?
ಬೋದೆ, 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 ಬೋದೆ. 560 ರೂಪಾಯಿ. 560. ನಿಮ್ದು ಸಗೋರ ಇದು. 560 ರೂಪಾಯಿ. 560.
50 போடா, என் மேல.
550, ಐವತ್ತು, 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 550 ರೂಪಾಯಿ. 560, 60, 60, 60, 60, 60 ರೂಪಾಯಿ. 500, ಪಾರ್ಟಿ ಸೊಲ್ಲದ 560 ರೂಪಾಯಿ. 560, ಮೂರು ಸರಿ.
சும்மா அது வேற. சைஸ் கம்மி தான்.
550, 600 ರೂಪಾಯಿ. 600, 600, 600, 600, 600, 600, 600 ರೂಪಾಯಿ.
500 ரூபா போடியா? போடியா அது?
600, 600 ರೂಪಾಯಿ, 600 ರೂಪಾಯಿ.
போடியா? 550 ரூபா போடியா?
600, 600, 600. ಸರ್, ಸೂಪರ್ ಅದು.
550 ரூபா.
600 ರೂಪಾಯಿ. 600, 600, ಮೂರು ಸರಿ.